ಮಿಸ್ಟರ್ ಪಿಂಕಿ, ಪಿಂಕಿ ಅಂದ್ರೆ ಪ್ರಿಯಾಂಕ ಖರ್ಗೆ ಅಂತ ಹೇಳಿ ಗೌರವಯುತವಾಗಿ ಶಾರ್ಟ್ ಅಂಡ್ ಸ್ವೀಟ್ ಕರಿತಾ ಇದ್ದೀನಿ. ಗುರು, ನೀನ್ ಆರ್ ಎಸ್ ಎಸ್ ಬಗ್ಗೆ ತಲೆ ಕೆಡಿಸ್ಕೊಂಡು ಹುಚ್ಚಿಡ್ಬಿಟ್ಟಿದೆ ನಿನಗೆ. ನೀನ್ ಇಷ್ಟೊಂದು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರೆ ನಿಮ್ಮ ಕಲಬುರಗಿ ಟಾಪ್ ಒನ್ ಸ್ಥಾನದಲ್ಲಿ ಬಂದಿರೋದು. ಅರೆ, ನೀವ್ ಕಲಬುರ್ಗಿಗೋಸ್ಕರ ಏನ್ರಿ ಮಾಡಿದಿರಿ? ನೀವ್ ನೋಡ್ರಿ, ನೀವು ಹಳೆ ಮೈಸೂರು ಭಾಗಕ್ಕೆ ಬಂದ್ರೆ ದೇವೇಗೌಡರು ಅಂತಂದ್ರೆ ನೀರಾವರಿ ಹರಿಕಾರರು ಅಂತಾರೆ. ನೀವು ನೀವು ನಿಮ್ಮ ಅಪ್ಪ, ನಿಮ್ ಭಾವ ಎಲ್ಲ ಸುಮಾರು ದಶಕಗಳಿಂದ ಕಲ್ಯಾಣ ಕರ್ನಾಟಕವನ್ನ ಆಳಿದೀರ. ಏನು ನಿಮ್ ಕೊಡುಗೆ ಸ್ವಾಮಿ? ಕಲಬುರಗಿ ಇವತ್ತು ಸಹ ಕೊನೆ ಸ್ಥಾನದಲ್ಲೇ ಇದೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ಸ್ಥಾನ, ಪಿಯುಸಿ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ಸ್ಥಾನ, ಇಪ್ಪತ್ಮೂರು ಕಾಲೇಜುಗಳಲ್ಲಿ ಪಿಯುಸಿ ಫಲಿತಾಂಶ ಝೀರೋ ಇದೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕ ಕೊನೆಯ ಸ್ಥಾನ. ಅಪೌಷ್ಟಿಕತೆ ಅಂದ್ರೆ ಮಕ್ಕಳಲ್ಲಿ ಅಪೌ ಅಪೌಷ್ಟಿಕತೆಯ ಕೊರ ಪೌಷ್ಟಿಕತೆಯ ಕೊರತೆ ನಂಬರ್ ಒನ್ ಸ್ಥಾನ. ಶಿಶು ಮರಣ ಇಡೀ ರಾಜ್ಯದಲ್ಲೇನೆ ನಿಮ್ಮ ಜಿಲ್ಲೆ ಶಿಶು ಮರಣದಲ್ಲಿ ಒಂದನೇ ಸ್ಥಾನದಲ್ಲಿ. ತಲಾ ಆದಾಯ ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲೇನೆ ಕಲಬುರಗಿ ಕೊನೆಯ ಸ್ಥಾನದಲ್ಲಿದೆ. ಆಯ್ತ್ರಿ, ಇಷ್ಟೆಲ್ಲ ಇದ್ರೂನು ನಿಮ್ಗೆ ನಿಮ್ಮ ಯೋಗ್ಯತೆಗೆ ಒಂದೇ ಒಂದು, ನೀವೊಬ್ರು I T B T ಸಚಿವರಿದ್ದೀರಿ, ಒಂದು ಕಂಪ್ನಿ ತರ್ಲಿಕ್ಕಾಗಿಲ್ಲ. ಯಾವ್ದಾದ್ರೂ ಕಲಬುರಗಿನಲ್ಲಿ ಒಂದು I T company ತೆಗೆದುಕೊಂಡು ಹೋಗ್ಬೋದಾಯ್ತಲ್ಲ. ನೀವು ಇಡೀ ರಾಜ್ಯದಲ್ಲಿ ಯಾವ್ದಾದ್ರೂ ಒಂದು ಬಿಲ್ಡಿಂಗ್ ಹತ್ರ ಹೋಗಿ ಗಾರೆ ಕೆಲಸ ಮಾಡ್ತಾ ಇರೋರ್ನ ವಿಚಾರಿಸಿ ಯಾವ ಊರ್ನವರು ಅಂತ ಅಂತ ಮೋರ್ ದನ್ ನೈಂಟಿ ಪರ್ಸೆಂಟ್ ಎಲ್ಲರೂ ಸಹ ಕಲಬುರಗಿಯರು ಅಂತಾರೆ. ಅಲ್ಲಪ್ಪ, ನೀವು ನಿಮ್ ಕುಟುಂಬ ಅಭಿವೃದ್ಧಿ ಆಗಿದ್ದೀರಿ, ಆದ್ರೆ ದಲಿತರ ಹೆಸರು ಹೇಳ್ಕೊಂಡು ನೀವು ಬಲ್ತ್ಕೊಂಡ್ರಿ. ಪಾಪ ದಲಿತರುಗಳು ಎಷ್ಟೋ ಜನ ಗಾರೆ ಕೆಲಸ ಮಾಡ್ತಾ ಜೀವನ ಮಾಡ್ತಾ ಇದ್ದಾರೆ. ಬರೀ ನಿಮ್ಮ ನಿಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ ಅಷ್ಟೇ ನೀವು ಮಾಡಿದ್ದು, ಕಲಬುರಗಿಯ ಅಭಿವೃದ್ಧಿ ಏನೂ ಸಹ ಮಾಡ್ಲಿಲ್ಲ. ಆಯ್ತು, ನೀವ್ ಇವತ್ತು ಆ, ಪತ್ರ ಬರೆದು ಬಿಟ್ಟಿದ್ದೀರಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕು ಅಂತೇಳಿ. ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಲಿಕ್ಕೆ ಆರ್ ಎಸ್ ಎಸ್ ಒಂದೇ ಒಂದು ದೇಶ ವಿರೋಧಿ ಚಟುವಟಿಕೆ ಹೇಳ್ತೀರಪ್ಪ. ನಿನಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಬ್ಯಾನ್ ಮಾಡ್ಬೇಕು ಅಂತ ಅನ್ಸಲ್ಲ, ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಕಲ್ಲೊಡೆಯವ್ರನ್ನ ನಿಮ್ಗೆ ಬ್ಯಾನ್ ಮಾಡ್ಬೇಕು ಅಂತ ಅನ್ಸಲ್ಲ, ಪದೇ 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 ಕೋಮು ಗಲಭೆ ಮಾಡೋರ್ನ ನಿಮ್ಗೆ ಬ್ಯಾನ್ ಮಾಡ್ಬೇಕು ಅಂತ ಅನ್ಸಲ್ಲ, ಬಾಂಬ್ ಹಾಕೋರ್ನ ಎಲ್ ಬೇಕಲ್ಲಿ ಕುಕ್ಕರ್ ಬಾಂಬ್ ಇಕ್ಕೋರ್ನ ಬ್ಯಾನ್ ಮಾಡ್ಬೇಕು ಅಂತ ಅನ್ಸಲ್ಲ. ಶಾಂತಿಯುತವಾಗಿ ರಾಷ್ಟ್ರ ನಿರ್ಮಾಣ, ರಾಷ್ಟ್ರೀಯತೆ ಸಿದ್ಧಾಂತ, ನಮಸ್ತೆ ಸದಾ ವತ್ಸಲೆ ಅಂತಕ್ಕಂಥ ಆರ್ ಎಸ್ ಎಸ್ ನ ನೀವು ಬ್ಯಾನ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ. ನಾನು ನಿಮ್ ಕೇಳ್ತೀನಿ, ಆಯ್ತಪ್ಪ, ನೀ ಪತ್ರ ಬರ್ತೆ ಅಲ್ವಾ ಗುರು? ಅಖಂಡ ಶ್ರೀನಿವಾಸ್ ಮೂರ್ತಿ ಒಬ್ಬ ದಲಿತ ಶಾಸಕನ ಮನೆಗೆ ಡಿಜೆಹಳ್ಳಿ ಕೆಜೆಹಳ್ಳಿನಲ್ಲಿ ಹೋಗಿ ನಿಮ್ಮ ಬಾಂಧವರು ಬೆಂಕಿ ಇಟ್ಟು ಸುಟ್ಟಾಕ್ತಾರಲ್ಲ, ಅವತ್ ಯಾಕೆ ನೀ ಪತ್ರ ಬರಲಿಲ್ಲ? ಯಾಕೆ ಆ ಮನುಷ್ಯ ದಲಿತ ಅಲ್ವಾ? ನಿಮ್ ನಿಜವಾಗ್ಲೂ ದಲಿತರ ಮೇಲೆ ಪ್ರೀತಿ ಇದ್ದದ್ ಮಾಡ್ಬೇಕಾಯ್ತಲ್ವಾ? ಮೊನ್ನೆ ಮೊನ್ನೆ ತಾನೇ ಒಂದು ದಲಿತ ಹೆಣ್ಮಗಳನ್ನ ಮೈಸೂರಿನಲ್ಲಿ ರೇಪ್ ಮಾಡಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಅದು ನಿಮ್ಮದೇ ಒಂದು ಕಲ್ಯಾಣ ಕರ್ನಾಟಕ ಭಾಗದ ಒಂದು ಹೆಣ್ಮಗಳನ್ನ. ಯಾಕೆ ಮುಖ್ಯಮಂತ್ರಿಗಳ ಪತ್ರ ಬರೀಲಿಲ್ಲ ರೀ, ಇದಕ್ಕೆ ಆಕ್ಷನ್ ತೆಗೆದುಕೊಳ್ಳಿ ಅಂತೇಳಿ? ಮತ್ತೆ ಅದ್ರ ಜೊತೆಗೆ S T P S T ಹಣವನ್ನ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ದಲಿತರ ಹಣವನ್ನ ನೀವು ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂತೀರಾ, ಯಾಕೆ ಪತ್ರ ಬರೀಲಿಲ್ಲ?
ಮತ್ ಅದ್ರ ಜೊತೆಗೆ ಮೊನ್ನೆ ತಾನೇ ರೀಸೆಂಟ್ ಆಗಿ ವಾಲ್ಮೀಕಿ ನಿಗಮ ಮಂಡಳಿಯ ಸುಮಾರು ನೂರ ಎಂಬತ್ತೇಳು ಕೋಟಿ ಹಣವನ್ನ, ದಲಿತರ ಹಣವನ್ನ ದುರುಪಯೋಗ ಪಡಿಸ್ಕೊಂಡು ಲೂಟಿ ಹೊಡೆದು ಹೈದರಾಬಾದ್ ತೆಗೆದುಕೊಂಡು ಹೋಗಿ ಹಂಚಿ ಬೀದಿ ಬೀದಿನಲ್ಲಿ ಹಂಚ್ತಾರೆ. ಯಾಕಪ್ಪ ಅವತ್ತು ದಲಿತರ ಪರವಾಗಿ ನೀನು ಹೋರಾಟ ಮಾಡ್ಲಿಲ್ಲ? ನೋಡ್ಗುರು, ನೀನು ದಲಿತರ ಹೆಸರಲ್ಲಿ ಬಲ್ತ್ಕೊಂಡೆ ಅಷ್ಟೇನೆ. ಇವತ್ತು ನಿನ್ನ ಕೈಲಿ ಒಂದೇ ಒಂದು ಕಂಪ್ನಿ ತರಕ್ ಆಗ್ತಾ ಇಲ್ಲ. ಕಲಬುರಗಿ ಜನ ಗುಳೆ ಹೋಗ್ತಾ ಇದ್ದಾರೆ, ಗೋವಾದಲ್ಲಿ ಹೋಗ್ತಾ ಇದ್ದಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ, ಬಾಂಬೆಗೆ ಹೋಗ್ತಾ ಇದ್ದಾರೆ. ನೀನು ಏನೂ ಅಭಿವೃದ್ಧಿ ಮಾಡ್ದಲೆ ಶಾಂತಿಯುತವಾಗಿ ಪಥಸಂಚಲನ ಮಾಡ್ತಕ್ಕಂತ, ಮತ್ತೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವ್ರು ಫೈಟಿಗೆ ಬಿದ್ದುಬಿಟ್ಟಿದ್ದಾರೆ. ಏನಾದ್ರೂ ಮಾಡಿ ಇಬ್ಬರು ಮಧ್ಯೆ ನಾನೊಬ್ಬ ಬದುಕಿದ್ದೀನಿ ಅಂತ ತೋರ್ಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ, ನಿನ್ನ ಐಡೆಂಟಿಫಿಕೇಶನ್ಗೋಸ್ಕರ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕು ಅದು ಇದು ಅಂತ ಕತೆ ಹೇಳ್ತಾ ಇದೀಯಾ. ನಿನ್ನ ಪಕ್ಷದ ತಾತ ಮುತ್ತಜ್ಜ ಅಜ್ಜಿ ಅಪ್ಪ ಎಲ್ಲಾರು ಪ್ರಯತ್ನ ಪಟ್ರು, ಯಾವ ಯಾರ ಕೈಲೂ ಆಗಿಲ್ಲ. ಇನ್ನ ನಿಮ್ ಕೈಲಾಗತ್ತಾ ಗುರು? ಆಗೋದಿಲ್ಲ. ಇದು ಬಿಡ್ಬಿಡು, ಇದು ನನ್ನ ಹಗಲುಗನಸು.